ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ರಿಪೀಟರ್ಸ್ ಹಾಗೂ ಪ್ರೈವೇಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ ಕೊಡಲಾಗೋದು. ಟೋಟಲ್ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. ಅಂದರೆ ಇಪ್ಪತ್ತು ಮಾರ್ಕ್ಸ್ ನಿಮಗೆ ಇಂಟರ್ನಲ್ ಕೊಡ್ತಾರೆ, ಎಂಬತ್ತು ಮಾರ್ಕ್ಸ್ಗೆ ಆ್ಯನ್ಯುವಲ್ ಎಕ್ಸಾಮ್ ಇರುತ್ತೆ. ಇವಾಗ ಈ ರಿಪೀಟರ್ ಹಾಗೂ ಫ್ರೆಷರ್ಸ್, ರಿಪೀಟರ್ ಹಾಗೂ ಮತ್ತು ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳು ಕೂಡ ಎಂಬತ್ತು ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. ನಿಮಗೆ ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ ಕೊಡೋದಿಲ್ಲ. ಇವಾಗ ಎಕ್ಸಾಮ್ ಕಟ್ಟಿಕೊಳ್ಳುವ ಅವಕಾಶ ನಿಮಗೆ ಯಾವಾಗ ಕೊಡ್ತಾರೆ ಅಂದರೆ, ವೇಟ್ ಮಾಡಿ. ಇವಾಗ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಮಗೆ ಇದುವರೆಗೆ ಯಾವುದೇ ರೀತಿ ಸರ್ಕ್ಯುಲರ್ ಅಂದರೆ ಅಪ್ಡೇಟ್ಗಳು ಕೊಟ್ಟಿಲ್ಲ, ಆಯಿತಾ? ಇವಾಗ ಡಿಸ್ಕಷನ್ ಆಗಿತ್ತು ಈ ಹಿಂದೆ, ಏನಂದರೆ ಈ ಬಾರಿ ಇನ್ನೊಂದು ಬಾರಿ ಅವಕಾಶ ಕೊಡಬೇಕಂತ. ಯಾರಿಗೆ? ರಿಪೀಟರ್ ಹಾಗೂ ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ. ವೇಟ್ ಮಾಡಿ. ಆ, ಇವಾಗ ಸೆಪ್ಟೆಂಬರ್, ಅಕ್ಟೋಬರ್ ಇಲ್ಲಾಂದರೆ ನವೆಂಬರ್ನಲ್ಲಿ ಅಪ್ಡೇಟ್ ಬರುತ್ತೆ, ಇಲ್ಲಾಂದರೆ ಡಿಸೆಂಬರ್ ಒಳಗಡೆ ಅಪ್ಡೇಟ್ ಬರುತ್ತೆ. ಎಕ್ಸಾಮ್ ಫೀಸ್ ಕಟ್ಟಲು ಅವಕಾಶ ಕೊಡ್ತಾರೆ ನಿಮಗೆ. ನೀವು ಅವಾಗ ಹೋಗಿ, ಕಾಲೇಜ್ಗೆ ಹೋಗಿ, ಒಂದು ವಿಷಯದಲ್ಲಿ ಅಥವಾ ಎರಡು ವಿಷಯದಲ್ಲಿ ಅಥವಾ ಮೂರು ವಿಷಯದಲ್ಲಿ ನೀವು ಎಕ್ಸಾಮ್ ಬರೀಬೇಕಂತ ಅನ್ಕೊಂಡಿರಲ್ಲ, ಹೋಗಿ ಎಕ್ಸಾಮ್ ಬರೀಬಹುದು. ಮತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಮೂರು ಎಕ್ಸಾಮ್ ಇರುತ್ತೆ: first annual exam, second annual exam, okay, ಮೂರು ಆ್ಯನ್ಯುವಲ್ ಎಕ್ಸಾಮ್ ಇರುತ್ತೆ. ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ಗೆ ಅಷ್ಟೇ ಅವಕಾಶ ಕೊಡಲಾಗುವುದು ಅಂತ ಈ ರೀತಿ ಡಿಸ್ಕಷನ್ ಆಗಿದೆ. ವೇಟ್ ಮಾಡಿ ನೋಡೋಣ, ಅದು ಕನ್ಫರ್ಮ್ ಆಗುತ್ತಾ ಅಥವಾ ಇಲ್ವಾ ಅಂತ. ಮುಂದಿನ ದಿನಗಳಲ್ಲಿ ನಮಗೆ ಸರ್ಕ್ಯುಲರ್ ಬಿಡುಗಡೆ ಮಾಡ್ತಾರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ರಿಪೀಟರ್ ಹಾಗೂ ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಮತ್ತು ಮೂರು ಮಾಡಲ್ ಕ್ವಶನ್ ಪೇಪರ್ ಮತ್ತು ಮೂರು ನೀಲಿನಕ್ಷೆಯನ್ನು ಪ್ರಕಟಣೆ ಮಾಡಿದ್ದಾರೆ ನೋಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ರಿಪೀಟರ್ ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಮೂರು ಮಾಡಲ್ ಕ್ವಶನ್ ಪೇಪರ್ ಓದ್ಕೊಂಡ್ರೆ ಸಾಕು, ಆಯಿತಾ? M C Q question, match the following question, ಹೊಂದಿಸಿ ಬರೀ, ಎರಡು ಅಂಕದ ಪ್ರಶ್ನೆ, ಲಾಂಗ್ ಕ್ವಶನ್ಸ್ಗಳು. ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳು ಕೂಡ, ಆಯಿತಾ, ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. ಮತ್ತು ಬ್ಲೂ ಪ್ರಿಂಟ್ ಎಲ್ಲವೂ ಫಾಲೋ ಮಾಡಬೇಕಂತ ಏನಿಲ್ಲ, ಒನ್ನೆಯ ಬ್ಲೂ ಪ್ರಿಂಟನ್ನೇ ಫಾಲೋ ಮಾಡಿ, ಆಯಿತಾ? ನಾನು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇದೇ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ, ಆಯಿತಾ? ಇವಾಗ ಅಪ್ಡೇಟ್ಗಳು ಬಂದ ತಕ್ಷಣ ಮಾಹಿತಿ ಕೊಡ್ತೇನೆ ಪ್ರೈವೇಟ್ ಹಾಗೂ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ. Thank you so much.